Hi friends, good morning. Deepavali ಹಬ್ಬದ ಶುಭಾಶಯಗಳು ಎಲ್ಲರಿಗೂ ನಮ್ಮ ಕುಟುಂಬ ಕಡೆಯಿಂದ. Welcome back to my YouTube channel. ನಾನು Sujatha vlog start ಮಾಡ್ಕೊಂಡಿದ್ದೀನಿ. ದೀಪಾವಳಿ ಹಬ್ಬ ಸ್ಟಾರ್ಟ್ ಆಯಿತು. ಬೆಳಗಿನ ನೆಲ ಒರೆಸಿ ರಂಗೋಲಿ ಎಲ್ಲ ಹಾಕಿದ್ದೀನಿ. ಹೇಗೆ ಬಂದಿತ್ತೆ ಅಂತ ಕಮೆಂಟ್ ಮಾಡಿ. ಕಲರ್ ಹಾಕಿದ್ದೀನಿ ಮತ್ತು ಎಲ್ಲ ಕಲರ್ ಹಾಕಿ ರಂಗೋಲಿ ಹಾಕಿ ಎಲ್ಲ ನೀಟಾಗಿ ಕಲರ್ ತುಂಬ್ಕೊಂಡಿದ್ದೀನಿ. ಆಚೆದ್ದು ಎಲ್ಲ ಕೆಲಸ ಮಾಡಿ ಒಳಗಡೆ ನೆಲ ಒರೆಸ್ತಾ ಇದ್ದೆ ನಾನು. ಮಕ್ಕಳೆಲ್ಲ ಸ್ನಾನ ಮಾಡ್ಕೊತಾಯಿದ್ರು. ಶ್ರದ್ಧಾ ಮಾಡ್ಕೊಂಡು ವಿಡಿಯೋ ಮಾಡ್ತಾಯಿದ್ಲು. ಹಾಗಾಗಿ ನಾನು ನೆಲ ಒರೆಸ್ತಾ ಇದ್ದೆ.
ನೋಡ್ರಿ, ಸ್ವಲ್ಪ ಅಕ್ಕಿ ರೈಸ್ ಇಟ್ಕೊಂಡಿದ್ದೀನಿ.
ಮತ್ತು ನಾನು ಸ್ನಾನ ಮಾಡ್ಕೊಂಡು ಬಂದಮೇಲೆ ಸ್ಟವ್ಗೆಲ್ಲ ಪೂಜೆ ಮಾಡ್ಕೊಂಡಾದಮೇಲೆ ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ ನಾನು.
ಸ್ವಲ್ಪ ಶಾವಿಗೆ ಪಾಯಸ ಮಾಡೋಣ ಅಂತ ತೆಗೆದಿಟ್ಕೊಂಡಿದ್ದೀನಿ, ಊರ ಕಡೆದಿದ್ದು. ಇದರಲ್ಲಿ ಸ್ವಲ್ಪ ಮೈಸೂರು ಬೇಳೆ ಹಾಕ್ಕೊಂಡು ಬೇಳೆ ಬೇಯಿಸ್ಕೊಂಡು ಸಾಂಬಾರು ಮಾಡ್ತೀನಿ.
ನಮ್ಮ ಕಡೆ ದೀಪಾವಳಿ ಹಬ್ಬಕ್ಕೆ, ದಸರಾ ಹಬ್ಬಕ್ಕೆ ಆಯುಧ ಪೂಜೆಗೆ ಹೆಂಗೆ ಮಾಡ್ತಾರಲ್ಲ ಆ ಥರ ಮಾಡಲ್ಲ, ದೀಪಾವಳಿ ಹಬ್ಬಕ್ಕೆ ಮಾಡ್ತಾರೆ.
ನೋಡ್ತೀನಿ, ಬಜ್ಜಿ ಮೆಣಸಿನ್ಕಾಯಿ ತರಕ್ಕೆ ಹೇಳಿದ್ದೀನಿ, ತಂದರೆ ಬಜ್ಜಿ ಮೆಣಸಿನ್ಕಾಯಿ ಮಾಡ್ತೀನಿ.
ಈ ಥರ ಏನೇನು ವಸ್ತು ನಾವು ಯೂಸ್ ಮಾಡ್ತೀವಲ್ಲ ಆ ಥರ, ಅದು ಮಿಷಿನ್ ಆಗಲಿ, ಫ್ರಿಜ್ ಆಗಲಿ, TV ಆಗಲಿ, ಬೀರು ಮತ್ತು ಸಂದೂಕು ಈ ಥರ ಅದೆಲ್ಲ ಇಕ್ಕಿ ಪೂಜೆ ಮಾಡ್ತಾರೆ.
ಇವಾಗ ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ, ಸ್ಟವ್ ಹಚ್ಕೋಬೇಕು. ನೋಡಿರಿ, ಸ್ಟವ್ ಎಲ್ಲ ತೊಳೆದು ಪೂಜೆ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮಿಷಿನು ಪೂಜೆ ಮಾಡ್ಕೊಂಡು ಹೂವು ಇಟ್ಟಿದ್ದೀನಿ.
ನಾನು ಇಲ್ಲಿ ಮಿಕ್ಸಿ ಜಾರು, ವಾಷಿಂಗ್ ಮಿಷಿನ್ ಎಲ್ಲ ಮಾಡಿದ್ದೆ.
ಸಿದ್ದು ದೇವ್ರ ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾನೆ.
ಇಲ್ಲಿ.
ಎಲ್ಲ ದೇವರೆಲ್ಲ ತೊಳೆದು ಕೊಟ್ಟಿದ್ದೀನಿ. ನೋಡ್ರಿ, ಬೀರು ಆಯಿತು. ಯಾವುದಾದ್ರೂ ಫ್ರೆಂಡ್ಸ್, ಇವಾಗ ಇಲ್ಲಿ ಮೆಂತ್ಯ ಸೊಪ್ಪು ದಾಲ್ ಮಾಡ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು ದಾಲ್ ಮಾಡ್ತಾಯಿದ್ದೀನಿ. ಇಲ್ಲಿ ಬಜ್ಜಿ ಮೆಣಸಿನ್ಕಾಯಿಗೆ ಕಲಿಸ್ತಾ ಇದ್ದೀನಿ. ಇದಕ್ಕೆ ಓಂಕಾಳು ಜೀರಿಗೆ ಹಾಕ್ಕೊಂಡಿದ್ದೀನಿ, ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಒಣ ಖಾರದ ಪುಡಿ ಹಾಕ್ಕೊಂಡು ನೋಡಿ, ಇಷ್ಟು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಕಿಂಗ್ ಅಡುಗೆ ಸೋಡಾ ಹಾಕ್ಕೋಬೇಕು. ಸ್ವಲ್ಪ ಮೆಣಸಿನ್ಕಾಯಿ ಪುಡಿ ಎಲ್ಲ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ನೋಡ್ಕೊಂಡೆ ನೀರು ಹಾಕ್ರಿ.
ಪಟಾಕಿ ಸ್ಟಾರ್ಟ್ ಆದವು.
ಪಟಾಕಿ. ಹ್ಯಾಪಿ ದೀಪಾವಳಿ ಎಲ್ಲರಿಗೂ. ನಿಮ್ಮ ಕಡೆ ಹೆಂಗೆ ಹೆಂಗೆ ಆಚರಿಸ್ತ್ರಿ ಎಲ್ಲ ಕಮೆಂಟ್ ಮಾಡಿರಿ. ನಮ್ಮ ವಿಡಿಯೋನು ನೋಡಿರಿ, ನಮ್ಮ ಕಡೆ ಸಂಪ್ರದಾಯ ಹೆಂಗಿರುತ್ತೆ ಅಂತ.
ಅಡುಗೆ ಮಾಡ್ತಾನೆ ನಮ್ಮ ಶ್ರದ್ಧಾಗೆ. ನಮ್ಮ ಕಡೆ ಅಣ್ಣ ತಮ್ಮರಿಗೆ ಆರತಿ ಮಾಡ್ಕೋತಾರೆ ಹೆಣ್ಮಕ್ಳು ಈ ಹಬ್ಬಕ್ಕೆ. ಹಾಗಾಗಿ ಶ್ರದ್ಧಾಗೆ ಹೇಳ್ಕೊಡ್ತಾ ಇದ್ದೆ ನಾನು, ಹಿಂಗೆ ಮಾಡು ಹಿಂಗಂತೆ. ಅವಳು ಹಂಗೆ ಆರತಿ ಮಾಡ್ಕೋತಾ ಇದ್ಲು ಅವರಪ್ಪಗೆಲ್ಲ. ಅದಾದಮೇಲೆ ಅಡುಗೆ ರೆಡಿಯಾಗಿತ್ತು. ಇಲ್ಲಿ ಊಟಕ್ಕೆ ಎಲ್ಲ ಕೊಟ್ಟಿದ್ದೆ. ಶಾವಿಗೆ ಪಾಯಸ, ರೈಸು, ದಾಲು, ಮಿರ್ಚಿ ಬಜ್ಜಿ ಹಾಕಿದ್ದೆ. ನಿನ್ನೆದು ಅಡುಗೆ ಇದು ಮಾಡಿಕೊಂಡಿದ್ದು. ನಾನಿಲ್ಲಿ ಬಜ್ಜಿ ಹಾಕ್ತಾಯಿದ್ದೆ. ಶ್ರದ್ಧಾಗೆ ಮೆಣಸಿನ್ಕಾಯಿ ಬಜ್ಜಿ ಬ್ಯಾಡ್ದಿತ್ತು, ಹಾಗಾಗಿ ನಾನು ಬರೀ ಪ್ಲೇನ್ ಮಾಡಿಕೊಟ್ಟೆ. 6 ಗಂಟೆಗೆಲ್ಲ ಸಾಯಂಕಾಲ ದೇವ್ರ ಹತ್ರ ಪೂಜೆ ಮಾಡಿ ಮತ್ತು ಊದ್ಕಡ್ಡಿ ಎಲ್ಲ ಹಚ್ಚಿ ಧೂಪ ಎಲ್ಲ ಹಾಕಿದ್ವಿ. ಹಾಕಾದ್ಮೇಲೆ ಮತ್ತು ಹೊರಗೆ ಹೊಸಲಿಗೆ ದೀಪ ಹಚ್ಚಿದ್ವಿ. ನಮ್ಮ ಮನೆಯವರಲ್ಲಿ ಫೋನ್ ನೋಡ್ತಾಯಿದ್ರು, ಹಾಗಾಗಿ ತೋರಿಸಿದೆ. ಇಲ್ಲಿ ನೋಡಿ ದೀಪ ಎಲ್ಲ ಹಚ್ಚಿ ಶ್ರದ್ಧಾನು ಎಲ್ಲ ರೆಡಿ ಮಾಡಿಕೊಟ್ಟಿದ್ಲು ಅವಳೇ. ದೀಪ ಬತ್ತಿ ಎಲ್ಲ ಅವಳೇ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ಲು. ನಾನೇ ದೀಪ ಹಚ್ತೀನಿ ಅಂತಂದು ಅವಳೇ ಎಲ್ಲ ಹಚ್ಕೊಂಡಿದ್ಲು. ದೀಪ ಎಲ್ಲ ಎಣ್ಣೆ ಹಾಕಿದ್ದು ಅವಳೇ, ಬತ್ತಿ ಒಳಗೆ ಇಟ್ಟಿದ್ದು ಅವಳೇ, ನೀಟಾಗಿ ಮಾಡ್ಕೊಂಡು ದೀಪ ಹಚ್ತಾಯಿದ್ಲು. ಹೇಳ್ಕೊಟ್ರೆ ಎಲ್ಲ ಚೆನ್ನಾಗಿ ಮಾಡ್ತಾಳೆ ಎಲ್ಲ. ಇಲ್ಲೇ ಇದ್ದಾಳೆ, ಅದಕ್ಕೆ ನಗ್ತಾ ಇದ್ದಾಳೆ ಹೆಂಗೆ ಹೇಳ್ತಾ ಇದ್ದೀನಿ ಅಂತ. ಮತ್ತು ಫ್ರಾಕ್ ಹೇಗೆ ಕಾಣ್ತಾಯಿತ್ತು ಹೇಳಿ ಅವರಿಗೆ ಕಮೆಂಟ್ ಮಾಡಿ. ನನ್ನ ಡ್ರೆಸ್ಸು ಹೊಸದೇ, ಅದು ಹೇಗಿತ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್, ಹೇಗೆ ಕಾಣ್ತಾ ಇದ್ದೀವಿ ಅಂತ.
ನೋಡು,
ಊದ್ಕಡ್ಡಿನಿಂದ ಹಚ್ತಾ ಇದ್ದಾಗೆ ಗಾಳಿಗೆ ಹಾರ್ತಾ ಇತ್ತು ಊದ್ಕಡ್ಡಿದು, ಹಾಗಾಗಿ ದೀಪ ತೊಗೊಂಡು ನಾನು ಹಚ್ತಾ ಇದ್ದೆ.
ನನ್ನ ಮಾತು ಕೇಳಲ್ಲ. ಗಾಳಿ ಎಲ್ಲ ಚುಚ್ಚಿರ್ ಬಚ್ಚಿ ಹಚ್ತೆ.
ಎಲ್ಲರಿಗೂ ಹ್ಯಾಪಿ ದೀಪಾವಳಿ. ಮತ್ತು ನೋಡಿ ಸುರ್ಸುರು ಬತ್ತಿ ಹಚ್ತಾ ಇದ್ಲು. ಕೆಳಗೆ ಹೋಗಿ ಪಟಾಕಿ ಹೊಡೆಯೋಣ ಬಾ ಮಮ್ಮಿ ಅಂತ ಇದ್ಲು ಅವಳು. ಇಲ್ಲ ನಾಳೆ ಹೊಡೆಯೋಣ ಅಂತ ಅಂತ ಇದ್ದೆ ನಾನು. ಹಾಗಾಗಿ ಮನೆಯಲ್ಲೇ ಒಂದೆರಡು ಹಚ್ಚಿದ್ಲು, ಸುರ್ಸುರು ಬತ್ತಿ ಒಂದೆರಡು ಹಚ್ಚಿದ್ಲು, ಬೂಮ್ ಚಕ್ಕರ್ ಒಂದು ಹಚ್ಚಿದ್ಲು. ಅದಾದಮೇಲೆ ನಾವು ಫ್ರೆಂಡ್ ಮನೆಗೆ ಅರ್ಶಿನ ಕುಂಕುಮ ಲಕ್ಷ್ಮೀ ಪೂಜೆ ನಿನ್ನೆ ಎರಡೂ ಒಂದೇ ದಿವಸ ಬಂದಿತ್ತಲ್ಲ ಲಕ್ಷ್ಮೀ ಅಮಾವಾಸ್ಯೆ ದಿನ. ಹಾಗಾಗಿ ಸಾಯಂಕಾಲನೇ ಲಕ್ಷ್ಮೀ ಪೂಜೆ ಮಾಡಿದ್ವಿ.
ಇಲ್ಲಿ ನೈಟ್ ಊಟಕ್ಕೆ ನಾನು ರೆಡಿ ಮಾಡಿಕೊಂಡೆ, ಗೀ ರೈಸ್ ಮಾಡ್ಕೊಂಡಿದ್ದೆ ನಾನು.
ಅರ್ಶಿನ ಕುಂಕುಮ ತಗೊಂಡು ಹೋಗೋಕೆ ಬರ್ರಿ ಅಂತ ಕರೆದಿದ್ರು.
ಅಕ್ಕಿ ಎಲ್ಲ ನೆನೆಸಿ ಇಟ್ಕೊಂಡು ಸೈಡಲ್ಲಿ ಇಟ್ಕೊಂಡಿದ್ದೆ.
ಹಾಗಾಗಿ ನಾವು ದೀಪ ಎಲ್ಲ ಹಚ್ಚಾದ್ಮೇಲೆ ಅವ್ರ ಮನೆಗೆ ಹೋಗಿ ಬಂದ್ವಿ.
ಇವಾಗ ಒಂದು ಕುಕ್ಕರು ಇಟ್ಕೊಂಡು ಕುಕ್ಕರ್ ಬಿಸಿ ಇಟ್ಕೊಂಡು ತುಪ್ಪ ಹಾಕ್ಕೊಂಡೆ. ಜೀರಿಗೆ, ಚಕ್ಕೆ, ಮೆಣಸು, ಏಲಕ್ಕಿ
ಮರಾಠಿ ಮೊಗ್ಗು, ಲವಂಗ ಎಲ್ಲ ಹಾಕ್ಕೊಂಡು, ಈರುಳ್ಳಿ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊತಾ ಇದ್ದೆ ನಾನು. ಅದಕ್ಕೆ ತೆಂಗಿನ ಹಾಲು ರುಬ್ಕೊಂಡಿದ್ದೆ. ಅದು ವಿಡಿಯೋ ಮಾಡ್ಕೊಂಡಿದ್ದೆ, ಅದು ಆ್ಯಡ್ ಮಾಡೋಕ್ಕೆ ಮರ್ತು ಡಿಲೇಟ್ ಆಗಿತ್ತೆ ಅನಿಸುತ್ತೆ. ಹಾಗಾಗಿ ಮಾಡ್ಕೊಳಕ್ಕೆ ಡಿಲೇಟ್ ಆಗಿತ್ತೆ, ಅದು ಹಾಕಿಲ್ಲ. ನೋಡಿ, ಈ ಥರ ಮಾಡ್ಕೊಂಡಾದಮೇಲೆ ಅಕ್ಕಿ ತೊಳೆದಿದ್ದಿರುತ್ತಲ್ಲ, ಅದು ಇವಾಗ ನಾನು ಮಿಕ್ಸ್ ಮಾಡ್ಕೋಬೇಕು.
ಅವಾಗೆ ಚೆನ್ನಾಗಿ ಹುರ್ಕೊಂಡಿದ್ದು. ಹಸಿ ಈ ಥರ ಬ್ರೌನ್ ಕಲರ್ ಬಂದರೆ ಚಂದ, ಹಸಿ ವಾಸನೆ ಹೋದರೆ ಟೇಸ್ಟ್ ಬರುತ್ತೆ.
ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟು ಗೀ ರೈಸು. ಅದಕ್ಕೆ ಕುರ್ಮಾ ಗ್ರೇವಿನ ರೈಸ್ ಅಂದರೆ ತುಂಬಾ ಚೆನ್ನಾಗಿ ಬರೋದು.
ಹಾಗಾಗಿ ಇವಾಗ ಅಕ್ಕಿ ತೊಳ್ಕೊಂಡು ನೀರು ಜಾನ್ಕೊಂಡಿದ್ದೀನಿ.
ನಮ್ಮಬಳಿ ಮೆಂತ್ಯ ದಾಲ್ ಇತ್ತು, ಹಾಗಾಗಿ ಅದಕ್ಕೂ ಚೆನ್ನಾಗಿತ್ತು,
ಇವಾಗ ಇದು ಮಿಕ್ಸ್ ಮಾಡಬೇಕು. ಅಕ್ಕಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಇವಾಗ ತೆಂಗಿನ ಹಾಲು ಒಂದು ಜಾರಲ್ಲಿ ಸೋಸ್ಕೊಂಡು ಮಿಕ್ಸ್ ಮಾಡ್ಕೊತೀನಿ.
ಅದಕ್ಕೂ ಚೆನ್ನಾಗಿತ್ತು. ನೋಡಿರಿ, ಇವಾಗೆಲ್ಲ ಅಕ್ಕಿ ಎಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ದೊಡ್ಡದು ಹಾಲು ನೀಟಾಗಿ ಸೋಸ್ಕೊಂಡು ಮಿಕ್ಸ್ ಮಾಡಿಕೊಂಡೆ.
ನೋಡ್ರಿ, ಹಾಲು ಇದು
ನೋಡಿರಿ, ಇದೇ ಒಂಥರ ಜಲ್ದಿ ಥರ ಐತಲ್ಲ, ಇದು ಒಬ್ಬಟ್ಟು ಮಾಡೋಕ್ಕೆಲ್ಲ ನೀರು ಬೇಳೆ ಸೋಸ್ಕೊತಾರಲ್ಲ, ಆ ಥರ ಸೋಸ್ಕೊಂಡು ನೀರಿಗೆ ಹಾಲು ಸೋಸ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊಂಡು ಉಪ್ಪೆಲ್ಲ ನೋಡ್ಕೊಂಡು ಕ್ಯಾಪು ಹಾಕ್ಕೊಂಡೆ ನಾನು.
ಬೇಳೆ ಎಲ್ಲ ನೀರು ಸಪ್ರೇಟ್ ಮಾಡ್ಕೋತಾರಲ್ಲ, ಆ ಥರ ನಾನು ಇದರಲ್ಲೇ ತಕ್ಕೊಂಡಿದ್ದೀನಿ ಹಾಲು. ಹಾಗಾಗಿ ನೋಡ್ರಿ, ಇವಾಗ ಉಪ್ಪು ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಇವಾಗ ಒಂದೆರಡು ವಿಸಿಲು ಕೂಗಿಸ್ಕೊಂಡ್ರೆ ಸರಿ ಹೋಗುತ್ತೆ. ಕ್ಯಾಪ್ ಹಾಕೋತೀನಿ. ಗೀ ರೈಸ್ ಅವಾಗೆ ಎರಡು ವಿಸಿಲ್ ರೆಡಿ.
ಒಂದು 3 ಅಥವಾ 2 ವಿಜಿಲ್ಗೆ ಗೀ ರೈಸ್ ರೆಡಿ.
ನೋಡ್ರಿ, ಗೀ ರೈಸ್ ಈ ಥರ ಆಗುತ್ತೆ.
ನೋಡಿರಿ, ಈ ಥರ ಬಂದಿತ್ತೆ, ಸಖತ್ ಟೇಸ್ಟ್ ಇತ್ತು.
ತುಂಬ ಚೆನ್ನಾಗಿ ಬಂದಿತ್ತು.
ಮನೆಯವರು ಚೆನ್ನಾಗೈತೆ ಅಂದರು.
ಮನೆಯವ್ರಿಗೆ ಸರ್ವ್ ಮಾಡ್ತೇನೆ. ಹೊಟ್ಟೆ ಹಸಿವು ಆಗಿತ್ತಂತೆ ಅವರು. ಬೆಳಗ್ಗೆನೂ ಚಪಾತಿ ಮಾಡಿಲ್ಲ, ಅದಕ್ಕಾಗಿ ಹೊಟ್ಟೆ ಹಸಿವಾಗಿತ್ತೆ. ನಾವು ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀವಿ. ಅರ್ಶಿನ ಕುಂಕುಮಕ್ಕೆ ಕರೆದಿದ್ದಾರೆ. ನಾನು ಶ್ರದ್ಧಾ ಮಾಡ್ತಾ ಇದ್ದಾಳೆ ಶ್ರದ್ಧಾ.
ನೋಡಿ, ಅರ್ಶಿನ ಕುಂಕುಮ ತೊಗೊಳಕ್ಕೆ ಹೋಗಿದ್ವಿ. ನೋಡಿ, ಈ ಥರ ರೆಡಿ ಮಾಡಿ ಪೂಜೆ ಮಾಡಿದ್ರು ಅವರು. ಚೆನ್ನಾಗಿ ಮಾಡಿದರು, ಚೆನ್ನಾಗಿ ರಂಗೋಲಿ ಎಲ್ಲ ಹಾಕಿದ್ರು, ದೀಪ ಸ್ಟೆಪ್ ಬೈ ಸ್ಟೆಪ್ ಚೆನ್ನಾಗಿ ಇಟ್ಟಿದ್ರು. ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಓಕೆ.